Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಎಲ್ಲಿ ಅಂತ ಕೇಳಿದ್ರೆ ಬೇಬಿ ಬೆಟ್ಟದಲ್ಲಿ. ಅದು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಪುಟ್ಟಣ್ಣಯ್ಯ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಬರುತ್ತೆ. ಆ, ದರ್ಶನ್ ಅವರು ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹದ್ದು. ಆ ಕಾರ್ಯಕ್ರಮ ಯಾವುದು ಅಂದರೆ ಉಚಿತ ಸರಳ ಸಾಮೂಹಿಕ ವಿವಾಹ ಮತ್ತು ದನಗಳ ಜಾತ್ರೆ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ದರ್ಶನ್ ಅವ್ರು ಎಂಟ್ರಿ ಕೊಟ್ಟರೆ ನೋಡಿ, ಸೈಲೆಂಟಾಗಿರೋ ಜಾಗ ಚಲಾಪಿಲಿ, ಆ, ಸಖತ್ತು ಗುಂಪು, ಈ ಥರ ಕ್ರೌಡ್ ಆಗೋಗ್ಬಿಡತ್ತೆ. ಅದೇನು ಹೊಸ್ದಲ್ಲ, ನಿಮಗೂ ಹೊಸ್ದಲ್ಲ, ನಮಗೂ ಹೊಸ್ದಲ್ಲ. ಅದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಡೈರೆಕ್ಟ್ ದರ್ಶನ್ ಅವರು ಬಂದು ಮದುವೆ ಆಗ್ತಾ ಇರುವಂತಹ ನವ ವಧು ವರರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಯಾವ ರೀತಿ ಅಂದರೆ ತಾಳಿ ಸರ ಕೊಡ್ತಾ ಇದ್ದಾರೆ, ಸೀರೆ ಕೊಡ್ತಾ ಇದ್ದಾರೆ, ಪಂಚಶಲ್ಯ ಕೊಡ್ತಾ ಇದ್ದಾರೆ, ವಾಚ್ ಕೊಡ್ತಾ ಇದ್ದಾರೆ. ಸುಮಾರು ಅಲ್ಲಿ ಆಮ್, ಇಪ್ಪತ್ತರಿಂದ ಇಪ್ಪತ್ತೈದು ನವ ಆ, ಜೋಡಿಗಳು ಅಲ್ಲಿದ್ದಿದ್ದು ವಿಶೇಷವಾಗಿತ್ತು. ಸೊ ದರ್ಶನ್ ಅವರು ಖುದ್ದು ಎಲ್ಲರಿಗೂ ವಿಶೇಷವಾಗಿ ಶುಭ ಹಾರೈಸ್ತಾ ಇದ್ದಾರೆ. ಅವ್ರ ಜೊತೆ ಫೋಟೋಶೂಟ್ ಕೂಡ ಬೇರೆ ನಡೀತಾ ಇದೆ. ಆ, ಈಗ ಲಾಸ್ಟ್ ಇಯರ್ ದರ್ಶನ್ ಅವರು ಇನ್ನೊಂದು ಸಾಮೂಹಿಕ ವಿವಾಹಕ್ಕೆ ಹೋಗಿರ್ತಾರೆ. ಆ ಜಾಗದಲ್ಲಿ ನೂರ ಒಂದು ಜೋಡಿ ಏನೋ ಇರುತ್ತೆ, ಇನ್ನೂರು ಜೋಡಿನೋ ಎಷ್ಟೋ. ಪುರ್ಸೊತ್ತಿಂದ ಎಲ್ಲರಿಗೂ ವಿಶ್ ಮಾಡ್ತಾರಪ್ಪ. ನನಗಂತೂ ನೋಡಿ ಆಶ್ಚರ್ಯ ಆಯಿತು. ಅಷ್ಟೊಂದು ಜನ ಇದ್ದರು, ಎಲ್ಲರಿಗೂ ಸಿಕ್ಕಿದ್ರು ಅವರು, ಎಲ್ಲರಿಗೂ ವಿಶ್ ಮಾಡಿದ್ರು, ಎಲ್ಲರಿಗೂ ಏನೋ ಹಂಚ್ತಾ ಇದ್ರು. ಆ ದಿನ ಮರ್ತೋಯ್ತು ಏನು ಅಂತ, ಇದೇ ರೀತಿ ಏನೋ ಕೊಡ್ತಾಯಿದ್ರು ಅಂತ ತಿಳ್ಕೊಳ್ಳಿ. ಸೊ ಆ ರೀತಿ ಅವರು ಸಮಯ ಮಾಡಿಕೊಂಡು ಸಮಯ ಕೊಟ್ಟಿದ್ದು ವಿಶೇಷವಾಗಿತ್ತು. ಎಲ್ಲರೂ ದರ್ಶನ್ ಅವ್ರನ್ನ ನೋಡಬೇಕು ಅಂತ ಹೇಳ್ತಿರ್ತೀರ ಅಲ್ವಾ? ನೀವೇ ಏನಾದರೂ ಇಲ್ಲಿ ಮದುವೆ ಆಗಿದ್ರೆ ನೋಡಿ, ಅವರೇ ನಿಮ್ಮ ಹತ್ರಕ್ಕೆ ಬಂದುಬಿಟ್ಟು ಈ ರೀತಿ ಒಂದು ಪಂಚಶಲ್ಯ ಅದೇನೋ ಇದೆಯಲ್ಲ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರಲ್ಲ, ಅದನ್ನೆಲ್ಲರಿಗೂ ಕೊಡ್ತಾ ಇದ್ದಾರೆ, ನಿಮಗೆ ಕೊಟ್ಬಿಟ್ಟು ಒಂದು ವಿಶ್ ಮಾಡ್ತಾಯಿದ್ರು ಅಂತ ನಾನು ನೆನಪು ಮಾಡ್ಕೊತಾ ಇದ್ದೀನಿ. ಎನಿವೇ, ಇದಾಯಿತು ದನಗಳ ಜಾತ್ರೆ. ಆ, ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಯಾರು ಇದ್ರಾ ಅಲ್ಲಿ, ಅಥವಾ ನಮ್ಮ ವ್ಯೂವರ್ಸ್ ಯಾರು ಮದುವೆ ಆಗ್ತಾ ಇದ್ದಾರಾ, ಅಥವಾ ಆ ಕಾರ್ಯಕ್ರಮಕ್ಕೆ ಯಾರಾದರೂ ಹೋಗಿದ್ರಾ? ನಮ್ಮ ಸಬ್ಸ್ಕ್ರೈಬರ್ಸು ಹೇಗಿತ್ತು ನೋಡಿದ್ರಾ? ಎಲ್ಲವನ್ನು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.